ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die news ಚಾನೆಲ್ಗೆ ಸ್ವಾಗತ. ಬಾಗಲಕೋಟೆ ಮೈಬೂಬ್ ಸುಭಾನಿ ದರ್ಗಾ ಹತ್ತಿರ ಶಾಂತಿ ಸಭೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ DYSP ಗಜಾನನ್ ಸುತಾರ್ ಸರ್ ಮತ್ತು ಬಾಗಲಕೋಟೆ Town C P I Gurunath Chavan sir, Kolli P S I ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಗಳು, ಗುರು ಹಿರಿಯರು ಉಪಸ್ಥಿತರಿದ್ದರು. ಪೊಲೀಸ್ ಅಧಿಕಾರಿಗಳಿಂದ ಜನಸಂಪರ್ಕ ಸಭೆ ನಡೆಸಲಾಯಿತು. DYSP ಗಜಾನನ್ ಸುತಾರ್ ಸರ್, ಬಾಗಲಕೋಟೆ. ನಮಸ್ಕಾರ.
ಏನೋ ಮಾತಾಡಿದ್ರಂತ ಒಂದು ಕೇಸ್ ಆಯ್ತು. ಸೊ ಇವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಒಂದು ಎರಡು ಮೂರು ಇನ್ಸ್ಟ್ರಕ್ಷನ್ಸ್ ನಾನು ಕೊಡಕ್ಕೆ ಇಷ್ಟಪಡ್ತೇನೆ. ಎಸ್ಪೆಷಲಿ ಹುಡುಗರ ಬಗ್ಗೆ. ಅವ್ರಿವ್ರು ಅಂತಲ್ಲ, ಎಲ್ಲ ಹುಡುಗರು. ಏನಾಗ್ತಾ ಇದೆ ಅಂತಂದ್ರೆ, ಬರೇ ಏನ್ ಮಾಡ್ತೀನಿ, ಏನು ಸುಖ ಇಲ್ಲ, ಇವೆಲ್ಲ ವಿಷಯಗಳಿಂದ ಯಾರಿಗೂ ಒಳ್ಳೇದಾಗೋದಿಲ್ಲ. ದಯವಿಟ್ಟು ನಿಮ್ ನಿಮ್ ಪಾಡಿಗೆ ಓದೋದು, ಬರೆಯೋದು, ಏನೋ ಕೆಲಸ ಮಾಡೋದು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದು, ಅದ್ರ ಬಗ್ಗೆ ಗಮನ ಹರಿಸ್ಕೊಂಡು ಜೀವನ ಚೆನ್ನಾಗಿ ಇಟ್ಕೊಳ್ಳೋ ಕಡೆ ಮಾಡ್ಕೊಂಡು ಹೋಗ್ಲಿ ಅನ್ನೋದು ನಮ್ಮ ಆಶಯ. ಅರ್ಥ ಆಯ್ತಾ? ಮಾಡ್ತೀರಾ ಇದನ್ನ? ಆಗ್ಬೋದಾ? ಸೊ ಆ ಇದನ್ನ ಸ್ವಲ್ಪ ತಿಳಿ ಹೇಳಿ ಅವ್ರಿಗೆ, ಸ್ವಲ್ಪ ತಾಳ್ಮೆ, ಸ್ವಲ್ಪ ಏನೋ ಆ, ಇದು ಸೆ- ಒಂದ್ ಸ್ವಲ್ಪ ಹ್ಯುಮ್ಯಾನಿಟಿ ಗೊತ್ತಾಗ್ಲಿ. ಅವನ್ ಯಾರೋ ಇವನ್ ಯಾರೋ ಅಂತ ಹೆಚ್ಚಿಗೆ ಮಾಡ್ತಾ ಹೋದ್ರೆ ಇಬ್ರು ಸಫರ್ ಆಗ್ಬೇಕಾಗುತ್ತೆ. ಒಂದ್ಸಲ ಪೊಲೀಸ್ ಕೇಸ್ ಆಯ್ತು ಅಂತಂದ್ರೆ ಒಂದ್ ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರ್ ದಿನ ಅಲ್ಲ, ಎಷ್ಟು ವರ್ಷ ಹೋಗುತ್ತದು? ಹಾ, ಏನಾಗೋದನ್ನ ಎಷ್ಟ್ ಜೋಡು? ಹಾ, ಅರ್ಥ ಆಯ್ತಾ? ಎಷ್ಟ್ ಜೋಡ್ ಚಪ್ಪಲಿ ಲೆಕ್ಕ ಇಲ್ಲ. ಅರ್ಥ ಆಯ್ತಾ? ಅಂತ ಮತ್ತೆ ಇರ್ತವೆ ಸಿಗರೇಟು ಎಲ್ಲಾನು. ಇವು ನಮ್ಮ ಯುವ ಜನತೆನ ಹಾಳು ಮಾಡುವಂತ ಕೆಲವೊಂದು ವಿಷಯಗಳು. ಅರ್ಥ? ಏ ಶಿವಪೂಜಿ, ಒಂದ್ ನಿಮಿಷ ಇರು, ಆಮೇಲೆ ಸರಿ ಮಾಡು. ಏ ಎಲ್ಲರೂ ಇವು ಎಲ್ಲ ಒಂದ್ಸಲ ಚಟ ಬಿತ್ತು ಮನುಷ್ಯನ್ಗೆ ಅಂದ್ರೆ ಹೋಯ್ತು ಅವನು. ಸಿಗರೇಟ್ ಸೇದವನ್ಗೆ ಗೊತ್ತಿದೆ ಅದನ್ನ ಬಿಡೋಕೆ ಎಷ್ಟು ಕಷ್ಟ ಪಡ್ಬೇಕು ಅವನು. ಗಾಂಜಾ ಸಿಗರೇಟ್ಗಿನ್ನ ಸಾವಿರ ಪಾಲು addictive. Cigarette one percent addictive ಅಂದ್ರೆ ಗಾಂಜಾ ಸಾವಿರ ಪರ್ಸೆಂಟ್. ಅರ್ಥ ಆಯ್ತಾ? ದಯವಿಟ್ಟು ಆ ಆ ಥರದ್ದು ಏನಾದರೂ ಮಾಹಿತಿಗಳಿದ್ರೆ ಪೊಲೀಸ್ಗೆ ಕೊಡಿ, ಅಥವಾ ನಮ್ಮ ನಂಬರ್ಗೆ ತಗೊಂಡು ನಮಗೊಂದು ಮೆಸೇಜ್ ಹಾಕಿ ಸಾಕು. ನಿಮ್ಮ ಹೆಸರು ಎಲ್ಲಿ ಬರಲ್ಲ. ಸರ್, ಇಂಥ ಇಂಥವ್ರು ಇಂಥ ಗಾಂಜಾ ಮಾರ್ತಾರೆ ಅಥವಾ ಇಂಥ ಇಂಥವ್ರು ನಮಗೆ ಇದು ಮಾರ್ತಾರೆ ಅಂತ ಒಂದು ಮೆಸೇಜ್ ಹಾಕಿ. ಆಮೇಲೆ ನಾವು ನೈಟ್ ಬೀಟ್ಗಳನ್ನ ಜಾಸ್ತಿ ಹಾಕ್ತಾ ಇದ್ವಿ ಟೌನಲ್ಲಿ. ನಿಮ್ಮ ಎಲ್ಲ ಏರಿಯಾಗಳಲ್ಲಿ ನೈಟಲ್ಲಿ ಯಾವುದೇ ಕಳ್ಳತನ ಆಗ್ದಂಗೆ, ಯಾರೋ ಏನೋ ಇದಾಗ್ದಂಗೆ ನಾವು ಹಗಲು ರಾತ್ರಿ ನಮ್ಮ ನಮ್ಮ ಸಿಬ್ಬಂದಿಗಳು, ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಕಳ್ಳತನ ಆಗ್ದಂಗನೂ ಕೂಡ, ಅಥವಾ ಏನಾದ್ರೂ ಈ ಸಣ್ಣ ಇನ್ಸಿಡೆಂಟ್ ಆದ್ರೂ ಇಮಿಡಿಯೇಟ್ ಆಗಿ, ಮೊನ್ನೆ ಡಿ ಎಸ್ ಕಟ್ಟಾದ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಆ ಇನ್ಸಿಡೆಂಟ್ ಆಗ್ತಾ ಇಮಿಡಿಯೇಟ್ ಆಗಿ ಐದು ನಿಮಿಷ ನಮ್ಮ ಪೊಲೀಸರು ಇದ್ರಲ್ಲಿ. ಸೊ ಇಮಿಡಿಯೇಟ್ ರೆಸ್ಪಾನ್ಸ್ ಎಲ್ಲ ಇದೆ. ನಮಗ್ ಬೇಕಾಗಿರೋದು ನಿಮ್ ಸಹಕಾರ ಅಷ್ಟೇ. ನಿಮ್ ಸಹಕಾರ ಒಂದು ಸಿಕ್ಬಿಡ್ತಾರೆ ನಮಗೆ, ನಾವು ಬಾಗಲಕೋಟೆನ ಅಂದ್ರೆ ಟೌನ್ ಏರಿಯಾನ ಇನ್ನೂ ಶಾಂತಿಯುತವಾಗಿ ತಗೊಂಡು ಹೋಗ್ಬೋದು.
ಅರ್ಥ ಆಯ್ತಾ? ಸೊ ಎರಡೂವರೆ ಮೂರ್ಗೆ ನಾಲ್ಕು ಗಂಟೆಗೆ ನಾನೇ ಎಷ್ಟೇ ಎಷ್ಟೇ ಸಲ ನೈಟ್ ರೌಂಡ್ಸ್ ಬಂದಾಗ ಓಡಿಸಿರ್ತೇನೆ. ಏನ್ ಕೆಲಸ, ಯಾಕೆ ಕೂತ್ಕೋತೀರ ಸುಮ್ಮನೆ ಇಲ್ಲಿ ಅಂತ ಹೇಳಿ. ಸುಮ್ಮನೆ ಕೂತ್ಕೊಂಡ್ರ ಏನೋ ಒಂದು ಗಲಾಟೆ ಮಾಡ್ಕೋತಾರೆ. ಕೂತ್ಕೊಂಡ್ಬಿಟ್ರಂತ ಆಯ್ತು, ಅವನು ಇವನು ಇವನು ಏನೋ ಅಂದ, ಅವನ್ಗೇನೋ ಅಂದ ಅಂತ ಏನೋ ಒಂದು ಗಲಾಟೆ ಮಾಡ್ಕೋತಾರೆ, ಕೇಸ್ ಆಗುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಾಗಿರೋದು ಪ್ರತಿಯೊಬ್ಬರದ್ದು ನಮ್ದು ಕರ್ತವ್ಯ. ನಿಮ್ ನಿಮ್ ಹುಡುಗರಿಗೆ ಅಥವಾ ಯಾರು ನಿಮ್ಮ ಇವ್ರು ಇರ್ತಾರೆ ಅವ್ರಿಗೆ ಹೇಳ್ಬೇಕು, ಏನೋ ಅಲ್ಲಿ ಅಡ್ಡಾಡ್ಕೊಂಡು ಏನೋ ಒಂದು ಗಲಾಟೆ ಮಾಡ್ಕೊಂಡು ಏನೋ ಒಂದು ಕೇಸ್ಗಳು ಮಾಡ್ಕೊಂಡ್ರಲ್ಲಿ ಯಾವುದೇ ನೆಮ್ಮದಿ ಇಲ್ಲ. ಅರ್ಥ ಆಯ್ತಾ? ಇದನ್ನ ನಿಮ್ ನಿಮ್ ಹುಡುಗರಿಗೆ ದಯವಿಟ್ಟು ತಿಳಿಸ್ಬೇಕು. ಹಂಗೇನೆ ನಿಮ್ಗೆ ಈಗ ಓಡಾಡುವಾಗ ಯಾರಾದ್ರೂ ಕಂಡ್ರೆ, ಏ ಹೋಗಪ್ಪ ಒಳಗಡೆ ಏನ್ ಕೆಲಸ ಇದೆ, ಹೋಗ್ ಒಳಗಡೆ ಮನೆಗೆ ಹೋಗು ಅಂತ ನೀವೇ ಹೇಳ್ಬಿಡ್ಬೇಕು. ಪೊಲೀಸರು ಹೇಳೋಕ್ಕಿಂತ ಮುಂಚೆ ನೀವೇ ಹೇಳ್ತು ಅಂತಂದ್ರೆ, ಹೌದು ನಮ್ಮ ಓಣಿ ಹಿರಿಯರೆಲ್ಲ ಹೇಳ್ತಾ ಇದಾರಪ್ಪ, ನಮ್ಮ ಓಣಿ ಹಿರಿಯರು ನಮ್ಮ ಒಳ್ಳೇದಕ್ಕೆಲ್ಲ ಹೇಳ್ತಾ ಇದಾರೆ ಅಂತ ಕೇಳ್ತಾರೆ ಹುಡುಗರು. ನೀವು ಹೇಳಿಲ್ಲ ಅಂತಂದ್ರೆ ಸುಮ್ನೆ ಅಡ್ಡಾಡ್ಕೊಂಡು ಸುಮ್ನೆ ಏನೋ ಒಂದ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಕೇಸ್ಗಳು ಆಗೋದು ಜಾಸ್ತಿ ಕಾರಣ. ಅರ್ಥ ಆಯ್ತಾ? ಇದೊಂದು ದಯವಿಟ್ಟು ನೀವೆಲ್ಲ ಹಿರಿಯರು ಮಾಡ್ಬೇಕು. ನೀವು ಓಡಾಡುವಾಗ ಅವ್ರು ಇವ್ರು ಇದ್ದಾಗ ಯಾರಾದ್ರೂ ಒಬ್ರು ಕಂಡ್ರು ಅಂತಂದ್ರೆ, ಏ ಹೋಗಪ್ಪ ರಾತ್ರಿ ಏನ್ ಕೆಲಸ ಇದೆ ಹೋಗು, ಏನಿದೆ ನಿನ್ ಕೆಲಸ ಮನೆಗೆ ಹೋಗು, ಅಷ್ಟೇ. ಅರ್ಥ ಆಯ್ತಾ? ಅದಕ್ಕೂ ನಿಮ್ ನೀರ್ ಕೇಳಿಲ್ಲ, ಅದು ನಿಮ್ಗೆ ಉಲ್ಟಾ ಮಾತಾಡಕ್ ಬರ್ತಾನೆ ಅಥವಾ ನಿಮ್ಗೆ ಬೇಕಾದಂಗೆ ಮಾತಾಡ್ತಾನೆ ಅಂದ್ರೆ ನಮ್ಮ ಹತ್ರ ಪೊಲೀಸ್ ಇರ್ತಾರೆ. ಈ ಡಿ ಎಸ್ ಕಟ್ಟಾಗೂ ನಮ್ಮ ಪೊಲೀಸ್ ಇರ್ತಾರೆ, ಪಕ್ಕ ಮಸ್ಕು ಪೊಲೀಸ್ ಹಾಕ್ತೀವಿ, ಹಿರಿಯ ಮಸ್ಕು ಏನಾದ್ರು ಮಾಡ್ತಾ ಇದ್ದಾನ ಅಥವಾ ಸ್ವಲ್ಪ ಏನಾದ್ರು ಇನ್ನೊಬ್ಬರಿಗೆ ಹರ್ಟ್ ಆಗೋ ತರ ಏನಾದ್ರು ಬೈತಾ ಇದ್ದಾನ ಅಂತ ನಾವು ಇದ್ ಮಾಡ್ತಾ ಇದೀವಿ. ಎಷ್ಟೋ ಸಲ ನಮಗೆ ಕಂಪ್ಲೇಂಟ್ಸ್ ಬರ್ತಾವೆ, ಎಷ್ಟೋ ಹುಡುಗರು ಚಾಕು ಹಿಡ್ಕೊಂಡು ತಲವಾರು ಹಿಡ್ಕೊಂಡೆಲ್ಲ ರೀಲ್ಸ್ ಮಾಡ್ತಾರೆ. ತಲವಾರುಗಳನ್ನ ಹಿಡ್ಕೊಂಡು ಏನಿದೆ ಅವಶ್ಯಕತೆ ಇದೆ? ಬರ್ತಡೆಗಳಿಗೆ ಕೇಕ್ ಮನೆಯಲ್ಲಿ ಕಟ್ ಮಾಡ್ಬೇಕು, ಇವ್ರು ರೋಡಲ್ಲಿ ನಿಂತ್ಕೊಂಡು ತಲವಾರಿಂದ ಕೇಕ್ ಕಟ್ ಮಾಡುವಂತ ಕೆಲಸ ಎಷ್ಟೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಇದ್ದಾವೆ. ಇಂಥವೇನ್ರಿ ಕಂಡು ಬಂದ್ರೆ ಮುಲಾಜಿಲ್ದೆ ಕೇಸ್ ಮಾಡ್ತೀವಿ. ನಾವು ಮೊನ್ನೆ ರೂರಲ್ ಸ್ಟೇಷನ್ ಅಲ್ಲಿ ಒಂಬತ್ತು ಹುಡುಗರು ಕರ್ಕೊಂಡ್ ಬಂದಿದ್ವಿ. ಏನಿಲ್ಲ, ಬರೇ ತಲವಾರು ಹಿಡ್ಕೊಂಡು ಕೇಸ್ ಏನೋ ರೀಲ್ಗ ಮಾಡೋದು, ನಾನು ಹಂಗೆ ನೀನ್ ಹಿಂಗೆ ಅಂತ ಹೇಳ್ಬಿಟ್ಟು ರೀಲ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೊಂಡು ಅಂಥದ್ದೆಲ್ಲ ಕಂಡು ಬಂದ್ರೆ ನಾವು ಸುಮೋಟೋ ಕೇಸ್ ಮಾಡ್ತೀವಿ. ನಮ್ಮ ಪ್ರತಿಯೊಂದು ಸ್ಟೇಷನ್ ಅಲ್ಲೇನೋ ಅದಕ್ಕೋಸ್ಕರನೇ ಸಿಬ್ಬಂದಿಗಳಿದ್ದಾರೆ, ಅದಕ್ಕೋಸ್ಕರನೇ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಮಾಡ್ಕೊಂಡಿದೀವಿ. ಸೊ ಯಾರಾದ್ರೂ ಆ ಥರ ಗೈರ್ಫಾಯ್ದೆ ತಗೊಳ್ಳೋದು, ಸೋಷಿಯಲ್ ಮೀಡಿಯಾದು ಗೈರ್ಫಾಯ್ದೆ ತಗೊಂಡು ಯಾರಿಗಾದ್ರೂ ಹರ್ಟು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಪೋಸ್ಟ್ಗಳು ಹಾಕೋದು, ಅಥವಾ ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಂಡು ಚಾಕು ತಲವಾರುಗಳನ್ನ ಹಿಡ್ಕೊಂಡು ಏನಾದರೂ ಮಾಡೋದು ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ಕೇಸ್ ಮಾಡ್ತೀವಿ. ಸೊ ಇದ್ರ ಬಗ್ಗೆ ದಯವಿಟ್ಟು ನೀವು ಹಿರಿಯರು ನಿಮ್ಮ ಹುಡುಗರೆಲ್ಲ ಸೇರಿದಾಗ ನಿಮ್ಮ ಹುಡುಗರ ಜೊತೆ ಮಾತಾಡುವಾಗ ತಿಳಿ ಹೇಳ್ಬೇಕು, ನೋಡಪ್ಪ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಇರೋದು ಕೇವಲ ಒಂದು ಹುಡುಗರ ಜೊತೆ ಪರಿಚಯ ಇಟ್ಕೊಳ್ಳೋಕೆ, ಒಂದು ನಾಲ್ಕು ಮಾತಾಡೋಕ್ಕೆ ಅಷ್ಟೇ. ಅದನ್ನ ಬಿಟ್ಟರೆ ಅದನ್ನ ನಂಬಿಕೊಂಡು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ನಾಳೆ ಏನಾದರೂ ಕೇಸ್ ಆಯಿತು ಅಂತಂದ್ರೆ ಅದು ಅವ್ರ ಜೀವನ ಹಾಳಾಗೋಗ್ಬಿಡುತ್ತೆ. ಎರಡನೇದು. ಮೂರನೇದು ಏನಂತಂದ್ರೆ ಸ್ವಲ್ಪ ಸಹನೆ ಮತ್ತು ತಾಳ್ಮೆ ಇರಲಿ. ಯಂಗ್ ಜನ್ರೇಷನ್ ಅಲ್ಲಿ ಇವತ್ತೀಚೆಗೆ ನೋಡ್ತಾ ಇದೀವಿ ನಾವು, ಏನೋ ಬೈಕಲ್ಲಿ ಸ್ವಲ್ಪ ಟಚ್ ಆಯಿತು ಅಂತಂದ್ರೆ ಹೊಡೆದಾಡಕ್ಕೆ ಹೋಗೋದು, ನನಗೆ ಹೆಂಗ್ ಟಚ್ ಮಾಡಿದೆ, ನನಗೆ ಹೆಂಗ್ ಓವರ್ಟೇಕ್ ಮಾಡಿದೆ ಅಂಥವು ಕೇಸುಗಳಾಗಿದ್ದಾವೆ. ಏನು ಎದಕ್ಕೆ ಹೊಡೆದಾಡಿದ್ರು, ಯಾಕೋ ತಲೆ ಹೊಡೆದಿದೆ, ಯಾಕೋ ಸಾಯೋಂಗ್ ಹೊಡೆದಿದೆ ಅಂದ್ರೆ ಸರ್ ನನ್ನ ಬೈಕ್ ಓವರ್ಟೇಕ್ ಮಾಡ್ಬಿಟ್ಟ ಅಂದ್ರೆ ಬರ್ತಾ ಬರ್ತಾ ನಮ್ಮಲ್ಲಿ ಸಹನೆ ಮತ್ತೆ ತಾಳ್ಮೆ ಹೋಗ್ತಾ ಇದೆ.
ಒಂಥರ ನಾವು ತುಂಬಾ ಇದಾಗ್ತಾ ಇದೀವಿ, ಏನೋ ಏ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಉದ್ವೇಗದಲ್ಲಿ ಇರ್ತಾರಲ್ಲ ಮನುಷ್ಯ, ಹಂಗೆ ಆಗ್ತಾ ಇದೆ. ಸೊ ಆ ಭಾವನೆನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಏನೋ ಬೈಕ್ ಟಚ್ ಆಗು ಹೋದ್ರೂ ಪೊಲೀಸ್ ಇದ್ದಾರೆ, ಇಮಿಡಿಯೇಟ್ ಆಗಿ ಪೊಲೀಸಿಗೆ ತಿಳಿಸಿ. ನೀವೇ ಹೋಗಿ ಅವ್ನು ಹಿಡಿಯೋದು, ಹೊಡೆಯೋದು, ಬಡಿಯೋದು, ಅವ್ನಿಗೆ ಇನ್ನೊಂದೇನೋ ಮಾಡೋದು, ಅವ್ನ ಗಾಡಿ ಹೊಡೆಯೋದು, ಅವು ಯಾವುದು ಸೂಕ್ತ ಅಲ್ಲ. ಅವನು ಮಾಡೋಕ್ಕಿಂತ ಜಾಸ್ತಿ ಕೇಸು ನಿಮ್ಮ ಮೇಲೆ ಬೀಳುತ್ತೆ. ಅವ್ನಿಗೆ ಒಂದು ಸೆಕ್ಷನ್ ಲಾಗು ಆದರೆ ನಿಮ್ಗೆ ಒಂದು ಹತ್ತು ಸೆಕ್ಷನ್ ಲಾಗು ಆಗುತ್ತೆ. ಸೊ ಹುಡುಗರಿಗೆ ಅವಾಗ ಅವಾಗ ತಿಳಿ ಹೇಳಿ.
ಲಾಸ್ಟ್ ಹೊಳಿ ಸೈಡ್ ಓಪನ್ ಏರಿಯಾ ಐತಿ, ಅಲ್ಲೇ ಹೋಗುದು, ಅಲ್ಲೇ ಗಾಂಜಾ ಸೇವನೆ
ಭಾಳ ಆಗತ್ತೆ ರೀ.
ಆಯ್ತು, ಈ ಸ್ಟ್ರೀಟ್ ಏನಿದೆಲ್ಲ ಕಂಪ್ಲೀಟ್ ನಮ್ಮ ಪೊಲೀಸಿಂಗ್ ಇದು ಮಾಡ್ತೀವಿ.
ಮಾಡಿ ಹೋಗುದು.
ಆಮೇಲೆ ಲೈಟ್ಗಳ ಬಗ್ಗೆ ನಾನು ಕಮಿಷನರ್ ಸರ್ಗೆ ಒಂದು ಲೆಟರ್ ಬರಿತೇನೆ.
ಮೇನ್ ಇದೆ ರೀ.
ನೀವು ಯಾರಾದರೂ ಪರಿಚಯಗಳಿದ್ರೆ ಕಮಿಷನರ್ ಸರ್ಗೆ ಸ್ವಲ್ಪ ಫಾಲೋ ಅಪ್ ಮಾಡ್ಕೊಳ್ಳಿ.
ಈಗ ಹೇಳ್ಬಿಟ್ಟಾರೆ ಸರ್ ಅವರೆಲ್ಲ ದಾಂಡೆ ಇದು ಮಾಡ್ಯಾರ.
ನಾನು ಎಸ್ ಪಿ ಸರ್ ಗಮನಕ್ಕೆ ತರ್ತೇನೆ, ಅವ್ರು ಮಾತಾಡೋದು ಸ್ವಲ್ಪ ಇಫೆಕ್ಟಿವ್ ಆಗುತ್ತೆ.
ಹಾಸನ ಅವ್ರ ಕಮಿಷನರ್.
ನಾನೇನು ಹೇಳ್ತೇನೆ, ಸಾಹೇಬ್ರಿಗೆ ಹೇಳ್ತೇನೆ, ನಮ್ಮ ಎಸ್ ಪಿ ಸಾಹೇಬ್ರಿಗೆ, ಅವ್ರು ಮಾತಾಡ್ತಾರೆ ಕಮಿಷನರ್ ಸರ್ ಹತ್ರ.
ಹಾಂ, ಹೇಳಿ ಹೇಳಿ.
ಮತ್ತೆ
ಅಲ್ಲಿ ಕೆಳಗೆ ಜೈನ್ ಪೇಟ್ ಮಸೀದಿ ಐತ್ರಿ, ಅಲ್ಲಿ ಮೇನ್ ಗಾಂಜಾ ಸೇದೋರು ಆಗಲಿ ರಾತ್ರಿ ಇಸ್ಪೇಟ್ ಆಡೋರು ಬರ್ತಾರೆ.
ಹಾಂ ಹ್ಮ್ ಹ್ಮ್
ಹಿಂಗಾಗಿ ಹೋಗೋ ಲೈನ್ ಇದೆ. ಮತ್ತೊಂದು ದೊಡ್ಡ ಪ್ರಾಬ್ಲಮ್ ಏನೈತಿ, ಎಲ್ಲ ಒಂದು ಐದಾರು ಓಣಿ ಹೆಣ್ಮಕ್ಳು ಅಲ್ಲಿ ಇರ್ತಾರೆ, ಎಲ್ಲ ಟಾಯ್ಲೆಟ್ ಹೋಗ್ತಾರೆ.
ಪೈಖಾನಿಗೆ ಹೋಗ್ತಾರೆ ರೀ, ಟಾಯ್ಲೆಟ್ ಅಲ್ಲಿ.
ಹಾಂ ಹಾಂ ಆ ಕಡೆನೇ
ಹ್ಞೂ ಅಲ್ಲಿ ಹಾಂ ಇದೇ ಇದೇ ರೂಟ್ ಇದೇ ಐತಿ.
ಇದ ಇದ ರೋಡ್ ಸರ್.
ಎಂಡ್ಗ
ಹಾಂ, ಹ್ಯಾಂಡಿಕ್ಯಾಪ್ ಪೈಖಾನೆ ಐತಿ, ಅಲ್ಲಿ ಹೋಗ್ತಾರೆ ರೀ.
ಹಾಂ ಎಂಡ್ ಮೇನ್ ಈಗ ಎಲ್ಲ ಪೊಲೀಸ್ ಏನೈತ್ರಿ ನಮ್ಮ ಪೂರಾ ಇಲ್ಲಿ ಚಲೋ ಇರ್ತಾರೆ. ಮೇನ್ ಈ ಸೈಡ್ ಒಂದು ಸ್ವಲ್ಪ ಗಮನ ಕೊಟ್ರೆ ಅದು ಆಗೋದು.
ನಾನು ಸ್ವಲ್ಪ ಇದು ಜಾಸ್ತಿ ಓಡಾಡಿಸ್ತೀನಿ, ನಮ್ಮ ಬೈಕ್ಗಳು ಜಾಸ್ತಿ ಓಡಾಡಿಸ್ತೀನಿ.
ಹಾಂ,
ಮತ್ತೆ ಅಥವಾ ಹಂಗೆ ಯಾರೇ ಅನ್ವಾಂಟೆಡ್ ಓಡಾಡೋದ್ರ ಗಮನಕ್ಕೆ ಬಂದರೆ ಇಮಿಡಿಯೇಟಾಗಿ ಒಂದು ಫೋನ್ ಮಾಡಿ. ನಮ್ಮ ನಂಬರ್ಸ್ಗಳೆಲ್ಲ ಇದಾವಲ್ಲ, ನಮ್ಮ ಬೀಟ್ ಪಿ ನಂಬರ್ ಇದಾರಲ್ಲ, ಶಿವಪೂಜೆ ನಂಬರ್ ಇದೆಯಲ್ಲ, ಹಾದಿಮನಿ ನಂಬರ್ ಇದೆಯಾ, ಇಟ್ಕೊಂಡಿರಿ. ಇಂಥವ್ರು ಓಡಾಡ್ತಾ ಇದಾರೆ ಸರ್, ಯಾಕೋ ಸಸ್ಪಿಷನ್ ಇದ್ದಾರೆ ಅಂದರೆ ನಾವು ಇದು ಮಾಡ್ತೀವಿ. ಮತ್ತೆ
ಲಾಸ್ಟ್ ಟೈಮ್ ಅಲ್ಲಿ ಓಣ್ಯಾಗ ಬಂದು ಆಟೋ ಗ್ಲಾಸ್ ಗೀಸ್ ಹೊಡೆದು ಹೊಡೆದು ಹೋಗ್ಯಾರು. ಹಿಂಗಾಗಿ ಕಾರ್ ಗ್ಲಾಸ್.
ಯಾರಾಯ್ತು ಬೋಲ್ ಪ್ರಾಬ್ಲಮ್.
बोलो अम्मा. नहीं बिठा नहीं देता मैं अभी, नहीं देता हूँ मैं मैं वो देख लेता हूँ, छोड़ो.
अब गड्डी में बड़े जने डरते थे, पीछे कौन नहीं डरते।
मैं क्या बोल रहा हूँ, कट्टे पे किसी को बैठने नहीं देता मैं,
नको बैठने दो, वो नहीं वो खलास।
सभी को हकाल दो.
तुम्हारा बच्चे कहाँ जाता है रात में पूछना चाहिए ना आप भी. तुम्हारा बच्चे कहाँ कहाँ जाता है दस बजे के बाद में पूछना चाहिए ना आप भी. आपकी जिम्मेदार है.
नहीं नहीं है, हमारा जवाबदारी है।
वो भी है और हमारा भी जवाबदारी है, वो उनको हकाल तो मैं किसी को भी नहीं बैठा देता.
नहीं नहीं हाँ। हमारे बेटे तुम्हारे घर को नको।
ಎಷ್ಟೋ ಹುಡುಗರು ಸಿಟ್ಟು ಮಾಡ್ತಾರ, ನಾವು ಕಣ್ಣಾರ ನೋಡಿವಿ.
ನೋಡಿ ನೋಡಿ ಮಾಡ್ತಾರೆ ಸರ್.
ಮಾಡ್ತೀವಿ,
ಕೇಳಂಗಿಲ್ಲ ಎಲ್ಲಿ ಹೋಗ್ಯಾರ ಅಂತ ಹೇಳಿ.
ಇವ್ರು ಸ್ವಲ್ಪ ಸ್ಟ್ರಿಕ್ಟ್ಲಿ ಮಾಡಿ ಕಳಿಸ್ತಾರೆ. ಹೆಣ್ಮಕ್ಳು ಅದಾರ ಅವ್ರ ಮನ್ಯಾಗ, ಏ ನಡ್ರಿ ಹಚ್ಚಕ್ ಅಂತೇಳಿ ಕಳಿಸ್ತಾರೆ ಅವ್ರು.
ಎಲ್ಲಾ ಹುಡುಗರು ಸಿಟ್ಟು ಮಾಡ್ತಾರ.
ಸೆಟ್ ಮಾಡ್ತಾರೆ.
ಅಮ್ಮ
ನಮ್ಮ ಹುಡುಗರು ನಿಮ್ಮ ಹುಡುಗರು ಅನ್ನೋದಿಲ್ಲ ರೀ ಅವ್ರು, ಎಲ್ಲರಿಗೂ ಸೆಟ್ ಮಾಡ್ತಾರೆ.
अम्मा मुझे समझ में आ गया आपका.
ಬಂದಿಲ್ಲ ರೀ ಅವ, ಕರ್ದಿಲ್ಲ ಕರ್ದಿಲ್ಲ ಅವ್ರು ಬಂದಂಗಿಲ್ಲ.
ಸರಿಯಾಗಿ ಅಲ್ಲಿ ನಮ್ಮ ಗಾಡಿ ಬಿಟ್ಟಿದ್ದು ಬರೀ ಪೆಟ್ರೋಲ್ ಹೋಗುತ್ತೆ ಸರ್. ರಾತ್ರಿ ಯಾವ ಟೈಮ್ದಾಗ ಪೆಟ್ರೋಲ್ ತಗೊಂಡ್ರೆ ಗೊತ್ತಾಗೋದಿಲ್ಲ.
ಇಲ್ಲ.
ಹಾಂ, ನಮ್ದು ಶಂಕರಗುಂಡಿ.
ಏ, ಸ್ವಲ್ಪ ಇಲ್ಲೆಲ್ಲ ಓಡಾಟ ಜಾಸ್ತಿ ಆಗ್ಬೇಕು ನೋಡಪ್ಪ.
ಸಿ ಸಿ ಕ್ಯಾಮ್ರಾ ಅದ ಅಲ್ಲ ಸರ್ ಅಲ್ಲಿ?
ಹೋಗ್ಬಿಡ್ತಾರೆ ಗಾಡಿ.
ಸಿ ಸಿ ಕ್ಯಾಮ್ರಾ ಅದ ಅಲ್ಲಿ ರೀ. ಲೈನ್ ಐತೆ, ಪೆಟ್ರೋಲ್ ಗಿಟ್ರೋಲ್ ತಕ್ಕೊಳ್ಳೋದು ಇದು ಮಾಡಿರಿ.
ಚೆಕ್ ಮಾಡಿ, ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ.
ಇಲ್ಲ, ಇದು ಮಾಡಿಸ್ತೀನಿ ನಾನು. ಇದು ಗಮನದಲ್ಲಿ ಇರಲಿಲ್ಲ ನನಗೆ, ಮಾಡಿಸ್ತೀನಿ. ಮತ್ತೆ ಇದೆಯಾ? ಮತ್ತೇನಾದ್ರೂ ಇದೆಯಾ? ಈಗ ನಾನು ಹೇಳಿದ ಅಟ್ಲೀಸ್ಟ್ ಸ್ವಲ್ಪ ತಿಳಿತಾ? ಹಾಂ, ನಿಮ್ಮ ನಿಮ್ಮ ಹುಡುಗರನ್ನ ಸ್ವಲ್ಪ ಹದ್ಬಸ್ತಲ್ಲಿ ಇಟ್ಕೊಂಡ್ಬಿಟ್ರೆ ಎಷ್ಟೋ ಆರಾಮಾಗಿರ್ಬೋದು. ಪೊಲೀಸರು ಆರಾಮಾಗಿರ್ಬೋದು, ನೀವು ಆರಾಮಾಗಿರ್ಬೋದು.
ಮತ್ತೊಂದು, ನೀವು ಒಂದ್ ಸ್ವಲ್ಪ ಇಲ್ಲಿ ಗಮನ ಕೊಟ್ಟರೆ ಏನೂ ಆಗಂಗಿಲ್ಲ. ಇದು ಒಂದು ಹಂಡ್ರೆಡ್ ಪರ್ಸೆಂಟ್.
ಅದಕ್ಕೆ ಹೇಳ್ತದಿಲ್ಲ, ಡಿ ಎಸ್ ಕಟ್ಟ ಹತ್ರ ನಾನು ಎಕ್ಸ್ಟ್ರಾ ಪೊಲೀಸ್ ಹಾಕಿದ್ದೀನಿ ಮೊನ್ನೆನೆ. ಒಬ್ರು ಕಾಣ್ತಾ ಇದಾರೆ ಡೈಲಿ ಈಗ.
ಇರ್ತಾರ್ರಿ, ಡೈಲಿ ಇರ್ತಾರ ಸರ್, ಇಲ್ಲೇ ಇರ್ತಾರೆ. ಸಾಹೇಬ್ರು ಚಲೋ.
ಸೊ ಇನ್ ಮುಂದೆ ಹಿಂಗ್ ಓಡಾಡ್ತೀವಿ.
ಇಬ್ಬರು ಹೋಮ್ಗಾರ್ಡ್ ಇರ್ತಾರೆ ರೀ.
ಹಾಂ.
ನಾನು ಮಾಡಿಸ್ತೀನಿ ಬಿಡ್ರಿ. ಇಲ್ಲ, ಗೊತ್ತಾಗಿದೆ ನನಗೆ, ಮೊನ್ನೆ ಗಲಾಟೆ ಆದ್ಮೇಲೆ ಗೊತ್ತಾಗಿದೆ ಏನೋ ಸಮಸ್ಯೆ ಇದೆ ಅಂತ. ನಾವು ಮಾಡ್ತೀವಿ.
ಇಲ್ಲಿದ್ರು ಇರ್ಲಾರ್ದ ನಡೀತೈತಿ, ಇಲ್ಲಿರ್ಬೇಕು.
ಮತ್ತೆ ಏ, ನಿಮ್ ನಿಮ್ಮಲ್ಲಿ ಮಾತಾಡ್ಬಾರ್ದಪ್ಪ. ಮತ್ತೆ ಇದೆಯಾ?
ಏ, ಮಾತಾಡಬೇಡಪ್ಪ.
ನಿಮ್ದೇನ ಇದೆಯಾ? ಮತ್ತೇನಾದ್ರೂ ಇದೆಯಾ? ಏ ತಮ್ಮ, ಏನ ಇದೆಯಾ? ಏನಿದೇನ್ರಿ? ಹಾ? ನಿಮ್ದು? ಹಾ? थोड़ा बोलो आप बच्चों को। ठीक है, ठीक है. ಮುಗ್ಸೋಣ. ಇಷ್ಟು ಮಟ್ಟ ನಮ್ಮ ಮಾತನ್ನ ಶಾಂತವಾಗಿ ಕೇಳಿದ್ದೀರಾ. ಆಮೇಲೆ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಡೆಫಿನೆಟ್ಲಿ ಅದನ್ನ ಸಾಲ್ವ್ ಮಾಡ್ತೀವಿ. ಇನ್ನು ಮುಂದೆ ಇಲ್ಲಿ ಜಾಸ್ತಿ ನಮ್ಮ ಪೊಲೀಸ್ ಬೈಕ್ಗಳನ್ನ ಸೈರನ್ ಹಾಕೊಂಡು ಓಡಾಡಕ್ಕೆ ಹೇಳ್ತೀನಿ. ಸ್ವಲ್ಪ ಸೈರನ್ ಗೀರನ್ ಹಾಕೊಂಡು ಎಲ್ಲಕ್ಕೂ ಹಾಕ್ಸ್ತೀನಿ. ಆಮೇಲೆ ಓಡಾಡಿಸ್ತೀನಿ, ಇಲ್ಲಿ ಬೈಕ್ಗಳನ್ನ ಓಡಾಡಿಸ್ತೀನಿ. ಆಮೇಲೆ C C T V check ಮಾಡಿಸ್ತೀವಿ. ಆಮೇಲೆ ಯಾರೇನೇ ಕಿತಾಪತಿ ಮಾಡೋರು ಈ ರೋಡಲ್ಲಿ ಕಂಡು ಬಂದರೆ ಇಮ್ಮಿಡಿಯೇಟಾಗಿ ನಮ್ಮ ಹುಡುಗರಿಗೆ ಫೋನ್ ಮಾಡಿ. ಇಲ್ಲೇ ಇರ್ತೀವಿ, ಎಲ್ಲಿ ಹೋಗಲ್ಲ.